ಓಕೆ, ಎಲ್ಲೆಲ್ಲಿ ಟ್ರಿಪ್ ಹೋಗ್ತೀರಾ ನೀವು? ಯಾಕಂದರೆ ಸಾಕಷ್ಟು ನಿಮ್ಮದು ಸ್ಕ್ರಾಲ್ ಮಾಡಿದಾಗ ಇನ್ಸ್ಟಾಗ್ರಾ ಇನ್ಸ್ಟಾಗ್ರಾಮಲ್ಲಿ ಟ್ರಿಪ್ದೇ ಜಾಸ್ತಿ ಇದೆ.
<laughs> ಎಸ್, ನನಗೆ ಟ್ರಾವೆಲಿಂಗ್ ತುಂಬ ಇಷ್ಟ. ಎಲ್ಲಾದರೂ ಒಂದು ಕಡೆ ಹೋದರೆ ಅದೊಂಥರ travel travel is a key of happiness ಅಂತಲೇ ಹೇಳ್ಬೋದು. ಒಂದು ನೆಮ್ಮದಿಯಾಗಿ ಎಲ್ಲ ಚಂಚಾಟಗಳನ್ನ ಬಿಟ್ಟು ಒಂದು ಹತ್ತು ದಿನ ನೆಮ್ಮದಿಯಾಗಿ ಇದ್ಬಿಟ್ಟು ಬರಬೇಕು. ಸೊ ಎಲ್ಲಿ ಅಕಾರ್ಡಿಂಗ್ ಟು ಸಿಚುಯೇಷನ್, ಅಂದರೆ ಸೀಸನ್ಸ್, ಯಾವ ಸೀಸನಲ್ಲಿ ನಾವು ಎಲ್ಲೋದ್ರೆ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿಕೊಂಡು will go for trip ಅಷ್ಟೇ. ಫ್ಯಾಮಿಲಿ ಜೊತೆನೂ ಹೋಗ್ತೀನಿ ಆ್ಯಂಡ್ ಫ್ರೆಂಡ್ಸ್ ಜೊತೆನೂ ಹೋಗ್ತೀನಿ.
ಮಾಲ್ಡೀವ್ಸ್ಗೆ ಹೋಗಿದ್ರಾ?
ಮಾಲ್ಡೀವ್ಸ್ ಇಲ್ಲ, ಆ್ಯಕ್ಚುಲಿ ಇಷ್ಟ ಇತ್ತು ಅದೊಂದು ಜಾಗ, ಬಟ್ ಹೋಗಿಲ್ಲ, ಇನ್ನೂ ಟೈಮ್ ಸಿಕ್ಕಿಲ್ಲ.
ಸೊ ಮಾಲ್ಡೀವ್ಸ್ ಬಗ್ಗೆ ತುಂಬ ಬರ್ತಿದೆ ಇವಾಗ ಟಾಕ್, ಗೊತ್ತಾಗಿರಬೇಕು.
ಹ್ಞೂ, ಹೌದು.
ಏನು ಹೇಳ್ತೀರಾ ಮಾಲ್ಡೀವ್ಸ್ ಬಗ್ಗೆ?
ನಮ್ಮಲ್ಲೇ ಮಾಲ್ಡೀವ್ಸ್ಗಿಂತ ತುಂಬ ಚೆನ್ನಾಗಿರೋ ಲಕ್ಷದ್ವೀಪ ಇದೆ ಅಲ್ವಾ? ಸೊ ಅಲ್ಲೇ ಹೋಗಿ ಖುಷಿ ಪಡೋಣ. ಎಲ್ಲೋ ಹೋಗೋದಕ್ಕಿಂತ ಫಸ್ಟು ನಮ್ಮ ಹತ್ರ ಇರೋದನ್ನು ನಾವು ಖುಷಿ ಪಟ್ಟರೆ ಆಮೇಲೆ ಬೇರೆದು, ಫಸ್ಟ್ ನಮ್ಮದು ಅಷ್ಟೇ. ನಮ್ಮ ಇಂಡಿಯಾದಲ್ಲೇ ತುಂಬ ಚೆನ್ನಾಗಿರೋವಂಥ ಜಾಗಗಳಿದ್ದಾಗ ಇಲ್ಲಿ ಎಕ್ಸ್ಪ್ಲೋರ್ ಮಾಡಿ ಇಲ್ಲಿ ಫಸ್ಟು ಖುಷಿ ತೊಗೊಳ್ಳೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಸ್, ಅನುಷಾ ರೈ ಅವರ ಗೆಳೆಯ ಗೆಳತಿಯರ ಬಳಗ ದೊಡ್ಡದಾಗಿದೆಯಾ ಚಿಕ್ಕದಾಗಿದೆಯಾ?
Very small circle. ಎಷ್ಟು ಸ್ಮಾಲ್ ಸರ್ಕಲಲ್ಲಿ ಇರ್ತೀವಿ ಅಷ್ಟು ಖುಷಿಯಾಗಿರ್ತೀವಿ.
ಸ್ನೇಹದ ಬಗ್ಗೆ ಏನು ಹೇಳ್ತೀರಾ?
ಸ್ನೇಹ ಅನ್ನೋದು ಕೂಡ ಆ್ಯಸ್ I told you, ನಂಬಿಕೆ, ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಇಂಪಾರ್ಟೆಂಟ್. ಕೆಲವೊಂದು ಸಲ ಮೋಸ ಮಾಡೋರು ಯಾರು?
ಹ್ಞೂ
ನಮ್ಮವರೇ ಆಗಿರ್ತಾರೆ. ಸೊ ಸ್ನೇಹ ಮಾಡೋದ್ರಲ್ಲೂ ಫ್ರೆಂಡ್ ಆ ಒಂದು ತೂಕ ಇರಬೇಕು. ಕೆಲವೊಂದು ಸಲ ಫ್ರೆಂಡ್ಸ್ನ ಮಾಡ್ಕೊಳ್ಳೋದಕ್ಕೂ ಕೂಡ ಆ ಒಂದು ಅರ್ಹತೆ ಇರಬೇಕು. ಅರ್ಹತೆ ಅನ್ನೋದಕ್ಕಿಂತ ಅದೆಲ್ಲ ನೋಡೋದಲ್ಲ, ಜಸ್ಟ್ ನಮ್ಮನ್ನು ಅರ್ಥ ಮಾಡ್ಕೋಬೇಕು, ನಮ್ಮನ್ನು ಪ್ರೀತಿಸಬೇಕು.
ಹ್ಞೂ
ನಮ್ಮನ್ನು ಅರ್ಥ ಮಾಡ್ಕೊಳ್ದೆ ಜಸ್ಟ್ ನಮ್ಮ ಜೊತೆನೇ ಇದ್ದು ನಮ್ಮನ್ನು ಅರ್ಥ ಮಾಡ್ಕೊಳ್ದೆ ಆಚೆಗಡೆ ಬ್ಯಾಕ್ ಇದೆಲ್ಲ ಮಾಡ್ತಿರ್ತಾರಲ್ಲ, ಸೊ ಆ ಥರ ಫ್ರೆಂಡ್ಸ್ಗಳಿಗಿಂತ ತುಂಬ ಅರ್ಥ ಮಾಡಿಕೊಂಡು ನಮ್ಮ ಒಂದು ಮೆಚೋರಿಟಿ ಲೆವೆಲ್ಗೆ ಅಥವಾ ನಮ್ಮ ಲೈಫಿಗೆ ಸೂಟ್ ಆಗುವಂಥ ಫ್ರೆಂಡ್ಸ್ಗಳ ಜೊತೆ ಇದ್ದರೆ ನಾವು ಆ್ಯಕ್ಚುಲಿ ಚೆನ್ನಾಗಿರ್ತೀವಿ.
ನಿಮ್ಮ ಹತ್ರ ಎಷ್ಟು ಕಾರ್ ಕಲೆಕ್ಷನ್ ಇರ್ಬೋದು ಅಂತ?
ಇಲ್ಲ, as of now three cars ಇದೆ, ಬಟ್ ಇಷ್ಟ ತಗೊಳ್ತೀನಿ ಫ್ಯೂಚರಲ್ಲಿ, ಲೈಕ್ ಒಳ್ಳೊಳ್ಳೆ ಸಿನಿಮಾಗಳು ಬಂದರೆ.
ಹಾಂ, ಇವಾಗ ಯಾವ್ಯಾವ ಕಾರ್ ಇದೆ, ಯಾವ ಕಾರ್ ತಗೊಬೇಕಂತ ಇಷ್ಟ ನಿಮಗೆ?
I love Benz.
ಹ್ಞೂ
Benz ನಂಗೆ ತುಂಬ ಇಷ್ಟ. ಈಗ ಮನೆಯಲ್ಲಿ ಫಾರ್ಚುನರ್ ಇದೆ, ವರ್ಣ ಇದೆ, ಸಫಾರಿ ಇದೆ. ಸೊ ಬೆನ್ಸ್ ತೊಗೋಬೇಕಂತ ಆಸೆ ಇದೆ, ತಗೊಳ್ತೀನಿ.
ಎಷ್ಟು ಬ್ಯಾಗ್ಗಳಿದೆ? ಕಾಸ್ಟ್ಲಿಯೆಸ್ಟ್ ಬ್ಯಾಗ್ ಅಂದರೆ?
ಹ್ಯಾಂಡ್ ಬ್ಯಾಗ್ಸ್ಗಳು, I love hand bags. ನಾನು ಶಾಪಿಂಗ್ ಮಾಡೋಕ್ಕೋದ್ರೆ ಫಸ್ಟ್ ನನ್ನ ನಮ್ಮ ಪೇರೆಂಟ್ಸ್, ನನ್ನ ಫ್ರೆಂಡ್ಸ್ ಎಲ್ಲರೂ ಬೈತಿರ್ತಾರೆ, ಏನಕ್ಕೆ ಹ್ಯಾಂಡ್ ಬ್ಯಾಗ್ಸ್ ಮೇಲೆ ನೀನು ಇನ್ವೆಸ್ಟ್ ಮಾಡ್ತೀಯ ಅಂತ.
ಓಕೆ
ದುಡಿಯೋದೆಲ್ಲ ಅದ್ರ ಮೇಲೆ ಖರ್ಚು ಮಾಡ್ತೀನಿ. I have too many bags.
Okay, ನೀವು ಅವಾಗ ಬ್ರೇಕಪ್ ಬಗ್ಗೆ ಮಾತಾಡ್ತಾ ಇದ್ರಿ.
ಹ್ಞೂ
ಬ್ರೇಕಪ್ ಬಗ್ಗೆ ನಿಮಗೂ ಆಗಿದೆ ಅಂತ ಹಂಚ್ಕೊಂಡ್ರಿ, ಬಟ್ ಬ್ರೇಕಪ್ ಆದವ್ರಿಗೆ ಏನು ಹೇಳ್ತೀರಾ ಅಂತ?
ಬ್ರೇಕಪ್ ಆಗಿದೆ ಅಂದ ತಕ್ಷಣವೇ ಅದೇ ಡಿಪ್ರೆಷನಲ್ಲಿ ಕೂರೋದಕ್ಕಿಂತ ಹಂಗಾಯ್ತಲ್ವಾ, ಅಟ್ಲೀಸ್ಟ್ ಇನ್ನು ಮುಂದೆ ಆದ್ರೂ ಚೆನ್ನಾಗಿರೋಣ, ಅದಕ್ಕಿಂತ ಚೆನ್ನಾಗಿರೋ ಹುಡುಗಿನ ಇಷ್ಟಪಡೋಣ, ಚೆನ್ನಾಗಿರೋ ಹುಡುಗನ ಇಷ್ಟಪಡೋಣ, ಇಲ್ಲ ಒಂದು ಒಂದೊಳ್ಳೆ ಲೈಫ್ ಪಾರ್ಟ್ನರ್ ಜೊತೆ ಸೆಟಲ್ ಆಗುವಂಥ ಒಂದು ಏಮ್ ಇಟ್ಕೋಬೇಕು. ಅದನ್ನು ಬಿಟ್ಬಿಟ್ಟು ಬ್ರೇಕಪ್ ಮಾಡಿಕೊಂಡು ಸೂಸೈಡ್ ಮಾಡ್ಕೊಳ್ಳೋದಿರ್ಬೋದು, ಡಿಪ್ರೆಸ್ಡ್ ಆಗೋದಿರ್ಬೋದು, ಅಥವಾ ಯಾರ ಜೊತೆನೂ ಸೇರದೆ ಸ್ಯಾಡಿಸ್ಟ್ಗಳಾಗೋದು, ಈ ಥರದ್ದೆಲ್ಲ ನೋಡ್ತಾ ಇದ್ದೀನಿ. ಸೊ ಅದೆಲ್ಲ ಆಗೋದಕ್ಕಿಂತ ನೀವೇನಾದರೂ ಅಚೀವ್ ಮಾಡಿ, ನೀವು ಅಚೀವ್ ಮಾಡಿದ್ರೆ ಹೇಳ್ತೀನಿ ಕೇಳಿ, ಹಿಂದೆಗಡೆ ಬೇಜಾನ್ ಜನ ಇರ್ತಾರೆ. ನಾವು ಫಸ್ಟ್ ನಾವು ನಾವು ಹೆಸರು ಮಾಡಬೇಕು, ನಮ್ಮ ಲೈಫಲ್ಲಿ ಅಚೀವ್ ಮಾಡಬೇಕು. ಡೆಫಿನೆಟ್ಲಿ ಅವಾಗ ನಾವು ಬೇಡ ಅನ್ನೋ ನಮ್ಮನ್ನು ಇಷ್ಟಪಡೋರು ತುಂಬ ಜನ ಇರ್ತಾರೆ. ಸೊ ನಮ್ಗೆ ಏನೋ ಒಂದು ಬ್ರೇಕಪ್ ಆಯಿತು ಅಂದಿದ ತಕ್ಷಣ ಅದಕ್ಕೋಸ್ಕರ ಡಿಪ್ರೆಷನ್ಗೆ ಹೋಗಿ ತುಂಬ ಕುಗ್ದಾಗ ಈ ಈ ಪ್ರಪಂಚಕ್ಕೆ ನಾವು ಕೆಳಗಡೆ ಇದ್ದರೆ ಯಾರಿಗೂ ಬೇಡ. ನಾವು ಚೆನ್ನಾಗಿದ್ದರೆ ಮಾತ್ರ ಎಲ್ಲರಿಗೂ ನಾವು ಬೇಕು ಅಂತ ಹೇಳೋಕ್ಕೆ ಇಷ್ಟಪಡಿ ಇಷ್ಟಪಡ್ತೀನಿ. ಸೊ ಡೆಫಿನೆಟ್ಲಿ ಬ್ರೇಕಪ್ ಅನ್ನೋದಕ್ಕಿಂತ ನೀವೇನಾದ್ರು ಅಚೀವ್ ಮಾಡಿ ನಿಮಗೆ ಇಷ್ಟಪಡೋವಂಥವರೇ ನಿಮಗೆ ಸಿಗ್ತಾರೆ ಅಂತ ಹೇಳ್ತೀನಿ.